ನಿನ್ನೆ ತಾನೇ ಟಾಟಾ ಮೋಟಾರ್ಸ್ದು ಡೀಟೇಲ್ಸ್ ಈವ್ನಿಂಗ್ ಫುಲ್ಲಾಗಿ ಓದಿದೆ. ಸೊ ಈಗ ಏನು ಬದಲಾಯಿಸ್ಬಿಟ್ರು ಅಂದರೆ, ಟಾಟಾ ಮೋಟಾರ್ ಕಂಪ್ನಿ ಅನ್ನೋದು ಹಾಗೇ ಇರುತ್ತೆ. ಅದರಿಂದ ಕಮರ್ಷಿಯಲ್ ವೆಹಿಕಲ್ಸ್ ಸ್ಪಿನ್ ಆಫ್ ಆಗಿಬಿಡುತ್ತೆ. ಸೊ ಒಂದು ಕಂಪನಿ ಟಾಟಾ ಮೋಟಾರ್ ಶೇರ್ ಇಟ್ಟಿದ್ರಿ ಅಂದರೆ ನಿಮಗೆ ಒಂದು ಶೇರ್ ಟಾಟಾ ಕಮರ್ಷಿಯಲ್ ವೆಹಿಕಲ್ ಸಿಗುತ್ತೆ. ಅಂದರೆ ಟಾಟಾ ಕ್ಯಾಪಿಟಲ್ಲು, ಟಾಟಾ ಟೆಕ್ನಾಲಜೀಸ್ ಪ್ಯಾಸೆಂಜರ್ ಕಾರಲ್ಲೇ ಇರುತ್ತೆ, ಕಮರ್ಷಿಯಲ್ ವೆಹಿಕಲ್ ಬೇರೆಯಾಗಿ ಹೋಗ್ಬಿಡುತ್ತೆ. So that greater view on commercial vehicles. So ಯಾವತ್ತು ಸಾಲನೂ ಹಾಗೇ ಇರುತ್ತೆ ಅಂತ ಅನ್ಕೋತೀನಿ. So Tata Sons will own Tata Commercial Vehicles. ಯಾರು ಯಾವ ಕಂಪ್ನಿನಲ್ಲಿ ಚೇರ್ಮನ್ ಆಗಿರ್ತಾರೆ ಅನ್ನೋದು ನೋಡಿದ ಮೇಲೆ ಗೊತ್ತಾಗುತ್ತೆ. ಶ್ರೀ ಬಾಲಾಜಿ ಒಂದು ಕಂಪನಿಗೆ ಚೇರ್ಮನ್ ಆಗ್ತಾರಾ, ಇಲ್ಲ ಎರಡನ್ನೂ ಚಂದ್ರಶೇಖರೇ ಕಂಟಿನ್ಯೂ ಮಾಡ್ತಾರಾ ಅನ್ನೋದನ್ನ ಕಾದಿದ್ದೇ ನೋಡಬೇಕು. ನಿನ್ನೆ ಟಾಟಾ ಮೋಟಾರ್ಸ್ಗೆ ತುಂಬ ದಿವಸ ಆದಮೇಲೆ ಎರಡನ್ನೂ ಪಾಸಿಟಿವ್ ನ್ಯೂಸು. ಒಂದು almost hundred percent, ninety nine point six ಬಂದು ಇದಕ್ಕೆ ವೋಟ್ ಹಾಕಿದ್ರು ಸ್ಪ್ಲಿಟ್ಗೆ. ಅದು ಮಾತ್ರ ಅಲ್ಲದೆ ಇಂಡಿಯಾ ಯು ಕೆ treaty sign ಮಾಡಿದ್ದಾರೆ. ಇಂಡಿಯಾ ಯು ಕೆ ಟ್ರೀಟಿ ಪ್ರಕಾರ ಜಾಗ್ವಾರ್ ಲ್ಯಾಂಡ್ ರೋವರ್ ಡ್ಯೂಟಿ ಮೂರರಿಂದ ಹತ್ತಾಗಿ ಕಡಿಮೆ ಆಗುತ್ತೆ. ಒಂದೊಂದು ಕಂಟ್ರಿಗೂ ಕೋಟಾ ಇರುತ್ತೆ. ಆ ಕೋಟಾ ಇಟ್ಟೇನೆ ನಡೆಯುತ್ತೆ ಅಂತ ಮಾತಾಡ್ಕೋತಾರೆ ಒಂದೊಂದು ಕಾರ್ಗೂ. ಬಟ್ ಈ ಕೋಟಾನ ಇವರು ಫೇವರಲ್ ಫೇವರಬಲ್ ಆಗಿ ಮುಗಿಸ್ಕೋತಾರೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಯಾಕಂದರೆ ಇವರೇ ಬಂದು major car importer. So Indo U K deal ಅನ್ನೋದು ಇವರಿಗೆ, ಟಾಟಾ ಮೋಟಾರ್ಸ್ಗೆ ಒಳ್ಳೇದಾಯಿತು.